ಮತ್ತು ಮೂಲಂಗಿ ಸೊಪ್ಪಿನ ಪಚಡಿ ಮಾಡೋದು ನೋಡೋಣ ಪಚಡಿ ಅಂದರೆ ಅದು ಸಲಾಡ್ ಥರನೇ ಸಲಾಡೆ ಆ್ಯಕ್ಚುಲಿ ಸೊ ಮೂಲಂಗಿ ಸೊಪ್ಪು ತೊಗೊಂಡಿದ್ದೀನಿ ಇಷ್ಟು ಅದಕ್ಕೆ ದಂಟುಗಳು ತೆಗೆದಿದ್ದೀನಿ ಆಯಿತಾ ಮೂಲಂಗಿ ಸೊಪ್ಪಿನ ಪಚಡಿ ಏನಕ್ಕೆ ಮಾಡೋದು ಅಂದರೆ ಕೆಲವೊಂದು ತರಕಾರಿಗಳನ್ನು ಬೇಯಿಸಿದಾಗ ಅದು ಫ್ಲೇವರ್ ಅಷ್ಟು ಚೆನ್ನಾಗಿ ಬರೋದಿಲ್ಲ ಆ್ಯಕ್ಚುಲಿ ಎಲ್ರಿಗೂ ಇಷ್ಟ ಆಗಲ್ಲ ಸೊ ಹಸಿದು ತಿನ್ನುವಾಗ ಇನ್ನೂ ಚೆನ್ನಾಗಿರ್ತದೆ ಸೊ ಮೂಲಂಗಿ ಸೊಪ್ಪು ಕೂಡ ಅದು ಒಂದು ರೀತಿಯಲ್ಲಿ ಸೊ ಇದನ್ನು ಸಣ್ಣದಾಗಿ ಸ ಸರಿಯಾಗಿ ತೊಳ್ಕೊಂಡು ಸಣ್ಣದಾಗಿ ಹೆಚ್ಚಿ ಈವನ್ ಈರುಳ್ಳಿ ಕೂಡ ಸಣ್ಣದ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೇನೆ ಸಣ್ಣದಾಗ ಹೆಚ್ಚಿ ಅದಕ್ಕೆ ಉಪ್ಪು ಒಂದು ಸ್ಪೂನ್ ಎಣ್ಣೆ ಮತ್ತು ಪುಡಿ ಈಗ ನನ್ನ ಹತ್ರ ಪುಡಿ ಇಲ್ಲ ಸೊ ಏನು ಮಾಡ್ತೇನೆ ನಮ್ಮ ನಮ್ಮಾಚೆ ಖಾರದ ಉಪ್ಪು ಅಂತ ಮಾಡ್ತೀವಿ ನಾವು ಸಾಂಬಾರಿಗೆ ಅನ್ನ ಸಾಂಬಾರಿಗೆ ಹಾಕಲಿಕ್ಕೆ ಅದನ್ನು ಯೂಸ್ ಮಾಡ್ಕೋಬೋದು ಇಲ್ಲ ಅದು ಇಲ್ಲ ಅಂದರೂ ಕೂಡ ಬರೀ ಜಸ್ಟ್ ಇದು ಸೊ ಹೆಚ್ಚಿರೋ ಸೊಪ್ಪು ಈರುಳ್ಳಿ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ಕೂಡ ಸೈಡ್ ಡಿಶ್ ಇದು ಸೈಡ್ ಡಿಶ್ ಸಲಾಡ್ ಓಕೆ ಸೊ ಹೇಗೆ ಮಾಡೋದು ನೋಡೋಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ ಮತ್ತು ಇದೆಂದರೆ ಮಾಡಿದ ತಕ್ಷಣ ಹಾಗೆ ತಿನ್ನಬೇಕು ಅಂದರೆ ನಾವು ಯಾವಾಗ ಮಾಡೋದು ಅಂದರೆ ಊಟದಕ್ಕಿಂತ ಸ್ವಲ್ಪ ಮುಂಚೆ ಮಾಡೋದು ಒಂದು ವಿತಿನ್ ಹಾಫ್ ಆ್ಯನ್ ಅವರ್ ಒನ್ ಅವರ್ ಒಳಗಡೆ ಖಾಲಿ ಆಗಬೇಕು ಅದನ್ನಿಟ್ಟು ತಿನ್ನುವಾಗ ಅದು ಕಹಿ ಹೊಡಿತದೆ ಇವಾಗ ಸೊಪ್ಪು ಈರುಳ್ಳಿ ಹೆಚ್ಚಿರೋದು ಸಣ್ಣದಾಗಿ ಹೆಚ್ಚಿರೋದು ಎಣ್ಣೆ ಸ್ವಲ್ಪ ಖಾರದ ಉಪ್ಪು ನಾನು ಆಲ್ರೆಡಿ ಹೇಳಿದ್ನಲ್ಲ ಇಲ್ಲದೆ ಹೋದರೆ ಸ್ಕಿಪ್ ಮಾಡ್ಕೊಳ್ಳಿ ಅಂತಂದ್ರೆ ಇಲ್ಲ ಬೇಸಿಕಲಿ ಇದು ಫುಲ್ ಹಸಿ ತರಕಾರಿ ಅಂತ ಹಸಿ ಸೊಪ್ಪು ತಿನ್ನಲಿಕ್ಕೆ ಹೇಗೆ ಅಂತ ಸ್ವಲ್ಪ ಈಗ ಒಂದು ಮಿಕ್ಸ್ ಕೊಟ್ಟರೆ ಅಲ್ಲಿಗೆ ಆಯಿತು ಇದು ನಿಮಗೆ ಅನಿಸ್ಬೋದು ಇದು ಹೇಗೆ ಹಸಿ ತರಕಾರಿ ಆಚೆ ನಾರ್ತ್ ಕರ್ನಾಟಕದಲ್ಲೆಲ್ಲ ಮೆಂತೆ ಸೊಪ್ಪು ಇದು ಸುಮಾರು ಸೊಪ್ಪುಗಳನ್ನು ಅಥವಾ ಇದನ್ನು ಸೈಡ್ ಡಿಶ್ ಆಗಿ ಜಸ್ಟ್ ಸೈಡಿಗೆ ಬಾಡಿಸ್ಕೊಳಿ ತಿಂತಾರೆ ಅಂದರೆ ರೊಟ್ಟಿ ಚಪಾತಿ ಪಲ್ಯ ಜೊತೆಗೆ ಇದು ಸೈಡ್ ಡಿಶ್ ಸೈಡ್ ಸಲಾಡ್ ಓಕೆ ತುಂಬ ಸಿಂಪಲ್ ಯಾವತ್ತೂ ಇದು ಮೂಲಂಗಿ ಸೊಪ್ಪಿಂದು ಮೇಲಿಂದ ಸೊಪ್ಪು ಬಿಸಾಡಬೇಡಿ ಈ ರೀತಿ ಯೂಸ್ ಮಾಡಿ ತಿನ್ನಬೇಕು ಥ್ಯಾಂಕ್ ಯು